ಹುಬ್ಬಳ್ಳಿಯ ಸಿದ್ದಕಲ್ಯಾಣನಗರದಲ್ಲಿ ಯುವಕ ಮಂಡಳಿ ವತಿಯಿಂದ ಹೊಲದಲ್ಲಿ ಸಾಂಪ್ರದಾಯಿಕವಾಗಿ ಎಲ್ಲರೂ ಸೇರಿ ಶ್ರೀ ಬನ್ನಿ ಮುಡಿದು ಕಾಳಿಕಾ ದೇವಿಯ ಆಶೀರ್ವಾದ ಪಡೆದು ಪರಸ್ಪರ ಬನ್ನಿ ನೀಡಿ ಹಿರಿಯರ ಆಶೀರ್ವಾದ ಪಡೆದು ದಸರಾ ಹಬ್ಬ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ದಸರಾ ಮಹೋತ್ಸವದ ಅಂಗವಾಗಿ ಬೆಂಗೇರಿಯ ಕಾಳಿ ಲೇಔಟ್ನಲ್ಲಿ ಡಾಕ್ಟರ್ ರಮೇಶ್ ಮಾದಪ್ಪನವರ್ ರವರು ನೂತನ ದೇವಸ್ಥಾನದ ಭೂಮಿ ಪೂಜೆ ಅದ್ದೂರಿಯಾಗಿ ಚಾಲನೆ ನೀಡಿ ಕ್ರೀಡೆಯಲ್ಲಿ ಪಾಲ್ಗೊಂಡ ವಿಜೇತರಿಗೆ ಪ್ರಶಸ್ತಿ ವಿತರಿಸಿ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಗೆ ಅನುವು ಮಾಡಿಕೊಟ್ಟು ಪ್ರಸಾದ ವಿತರಿಸಿದರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗಣ್ಯರು ದಸರಾ ಹಬ್ಬದ ಮಹತ್ವ ಮತ್ತು ಸಮಾಜದಲ್ಲಿ ಧಾರ್ಮಿಕ ಚಟುವಟಿಕೆಗಳ ಪಾತ್ರದ ಬಗ್ಗೆ ಮಾತನಾಡಿದರು.
ಪಾಲಿಕೆಯ ಸದಸ್ಯರಾದಂಥ ಶ್ರೀ ಎಂ I Nargund sir ಅವರೇ, ಶ್ರೀ ಬೀರಪ್ಪ ಕಂಡೇಕರ್ ಅವರೇ, ಶ್ರೀ ದಶರಥ್ ಕಾಳೆ ಅವರೇ, ಸೆಂಟ್ರಲ್ ಅಧ್ಯಕ್ಷರಾದಂಥ ರಾಜು ಕಾಳೆ ಅವರೇ, ಮತ್ತೆ ಸಂತೋಷ್ ಅವರೇ, ಅವರಿವರು ಅನ್ನೋದೇ, ಮತ್ತೆ ನಮ್ಮ ಅಧ್ಯಕ್ಷರೇ, ಎಲ್ಲರೂ ಗಣ್ಯಮಾನ್ಯರೇ. ಯಾಕಂದ್ರೆ ಈಗಾಗಲೇ ಬಹಳಷ್ಟು ವೇಳೆ ಆಗಿದೆ. ಅದೇ ರೀತಿ ನಮ್ಮ ಈ ಒಂದು ದಸರಾ ಮಹೋತ್ಸವದ ಉತ್ಸಾಹಿ ಯುವಕ ಮಿತ್ರರೇ, ಆಗಿರುವಂತಹ ಮಹಿಳೆಯರೇ, ಹಿರಿಯರೇ, ಹಾಗೆ ಮತ್ತು ವಿವಿಧ ಕಾರ್ಯಕ್ರಮ ಮಾಡುವ ಮೂಲಕ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋಣ ಅಂತ ಹೇಳ್ತಾ, ಮತ್ತೆ ನಮ್ಮ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಹೇಳ್ತಾ, ನಾವು ನೀವು ಒಗ್ಗಟ್ಟಾಗಿ ಯಾವುದೇ ಕೆಲಸ ಮಾಡಿದ್ರೆ ಯಶಸ್ವಿ ಆಗ್ತದೆ. ದಯವಿಟ್ಟು ಎಲ್ಲರೂ ಈ ಉತ್ಸವ ಸಮಿತಿಗೆ ಬೆನ್ನೆಲುಬಾಗಿ ಅಂತ ಹೇಳಿ ಉತ್ಸವ ಸಮಿತಿ ವತಿಯಿಂದ ನಾ ಕೇಳ್ಕೊಂತ ಇದ್ದೇನೆ. ತುಂಬ ಹೃದಯದ ವಂದನೆಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. Thank you very much.
ಅಲ್ಲದೆ ಬೆಂಗೇರಿಯಲ್ಲಿ ಜರುಗಿದ ದಾಂಡಿಯ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಕಾರ್ಯಕ್ರಮದ ಅಂಗವಾಗಿ ಬೆಂಗೇರಿ ಭಾಗದಲ್ಲಿ ದಾಂಡಿಯ ಆಚರಣೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಸೆಂಟ್ರಲ್ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ರಾಜು ಕಾಳೆ, ಮಹಾನಗರ ಪಾಲಿಕೆ ಸದಸ್ಯರಾದ ಶ್ರೀ ಎಂ ವೈ ನರಗುಂದ, ಶ್ರೀ ಬೀರಪ್ಪ ಖಂಡೇಕರ್, ಶ್ರೀ ಸಂತೋಷ್ ವರ್ಣೇಕರ್, ಶ್ರೀ ದಶರಥ ಕಾಳೆ, ಶ್ರೀ ಸತೀಶ್ ಬೊಮ್ಮನಹಳ್ಳಿ, ಶ್ರೀ ಅಶೋಕ್ ವಾಲ್ಮೀಕಿ ಹಾಗೂ ಶ್ರೀ ಹನುಮಂತಪ್ಪ ಹೋಳಿ ಅವರುಗಳು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.